ತೆಕ್ಕಾರು ಗ್ರಾಮದ ಬಾಜಾರು ಬಳಿ ಏನು ಪತಿಯೇ ಪತ್ನಿಯನ್ನು ಬರಬರವಾಗಿ ಕೊಂದಂತಹ ಘಟನೆ ಇವತ್ತು ನಡೀತು. ಸೊ ಈ ಒಂದು ಘಟನೆಗೆ ಕಾರಣ ಏನು ಅನ್ನೋದನ್ನು ಏನು ಮೃತ ಹೊಂದಿದಂತಹ ಝೀನತ್ ಅವರ ಸಂಬಂಧಿಕರಿದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಮೇಡಮ್, ಇವಾಗ ಪರ್ಟಿಕ್ಯುಲರ್ ಈ ಒಂದು ಕೊಲೆ ಹೇಗಾಯಿತು ಮತ್ತು ಘಟನೆ ಕಾರಣ ಏನು ಅಂತ ಹೇಳಿ.
ಘಟನೆಗೆ ಕಾರಣ ನಾನು ಅವಾಗ ಮಾತಾಡಿದೆಲ್ಲ ಸರ್. ಹಾಂ, ಘಟನೆಗೆ ಕಾರಣ ಅಂತೇಳಿದ್ರೆ ಬೆಳಿಗ್ಗೆ ಗಂಡ ಕೆಲಸಕ್ಕೆ ಹೋಗ್ತಾನಂತ ಹೋದ ಸರ್. ಕೆಲಸಕ್ಕೆ ಹೋಗುವಾಗ ಅವನು ಹೋಗಲಿಲ್ಲ, ಕೆಲಸ ಏನೋ ಇರಲಿಲ್ಲ ಆಗಿರ್ಬೋದು. ಆವಾಗ ಮನೆಗೆ ಬಂದ. ಮನೆಗೆ ಬರುವಾಗ ಅವನ ಹೆಂಡತಿ ಮನೆಯಲ್ಲಿ ಇಲ್ಲ. ಬೀಡಿ ಕೊಡಲಿಕ್ಕೆ ಹೋಗಿದ್ದಾಳೆ ಅಂತೇಳಿ ಅವನು ಗ್ರಹಿಸಿ ಬೀಡಿ ಹತ್ರ ಹೋದ. ಬೀಡಿ ಹತ್ರ ಹೋಗಿ ಕೇಳುವಾಗ ಅಲ್ಲಿ ಅವರು ಹೇಳಿದ್ದು ನನ್ನ ಹೆಂಡತಿ ಬೀಡಿ ತರಲಿಲ್ಲ ಅಂತ. ಇವನಿಗೆ ಅನುಮಾನ ಬಂದು ಇವನೆಂತ ಮಾಡಿದ್ದಾನೆ, ಇವರಿಗೆ ಏನ, ನಾನು ಒಂದು ಹೆಣ್ಣಾಗಿ ಅದು ಹೇಳಬಾರ್ದು, ಆದರೂ ಇಲ್ಲಿ ನನಗೆ ಗೊತ್ತಿದ್ದ ಹೇಳಿದ ಪ್ರಕಾರ ನಾನು ಹೇಳೋದು, ಅವನಿಗೂ ಅಲ್ಲಿ ಆರೀಸ್ ಅಂತ ಒಬ್ಬ ರಿಕ್ಷಾದಲ್ಲಿ ಝೀನತನ್ನು ಕರ್ಕೊಂಡು ಕಾಡಿಗೆ ಹೋಗ್ತಾನೆ ಅಂತೆ, ಕಾಡಿಗೆ ಹೋಗಿದ್ದಾನೆ. ಏನೋ ಒಂದು ಅನೈತಿಕ ಸಂಬಂಧ ಅಂತ ಹೇಳ್ತಾ ಇದ್ದಾರೆ ಇಲ್ಲಿ ಗ್ರಾಮದವರು. ಮತ್ತು ಅವನು ಕಾದು ಕೂತ. ಅಲ್ಲಿ ಕಾದು ಕೂತ್ಕೊಳ್ಳುವಾಗ ಅವನು ಅಲ್ಲಿಂದ ಕಾಡಿಂದ ಬರ್ತಾ ಇದ್ದಾನೆ ಆಟೋದಲ್ಲಿ. ಇವನನ್ನು ಹೆಂಡತಿಯನ್ನು, ಇವನ ಝೀನತ್, ರಫೀಕ್ನ ಹೆಂಡತಿಯನ್ನು ಝೀನತನ್ನು ಆರಿಸಿ ಕೂರಿಸ್ಕೊಂಡು ರಿಕ್ಷಾದಲ್ಲಿ ಬರ್ತಾ ಇದ್ದಾನೆ. ಇವನು ಕೈ ತೋರಿಸಿದ, ರಫೀಕ್ ಅಂತ ಹೇಳುವ ಹೆಂಗಸಿನ ಗಂಡ ಕೈ ತೋರಿಸಿದ ಆಟೋಗೆ. ಅವನು ನಿಲ್ಲಿಸಲಿಲ್ಲ. ಅವನು ಅಟ್ಟಿಸ್ಕೊಂಡು ಬಂದ, ಅವನನ್ನು ಓಡಿಸ್ಕೊಂಡು ಬಂದ. ಅಲ್ಲಿಂದ ಓಡಿಸ್ಕೊಂಡು ಬರುವಾಗ ರಿಕ್ಷಾ ಫಾಸ್ಟ್ ಬರ್ತದಲ್ಲ, ಅವನ ಮೇಲೆ ಬರೋದಲ್ವ, ರಿಕ್ಷಾ ಬಂತು, ಬಂದು ಇಲ್ಲಿ ಬಿಟ್ಟು ಹೋದ. ಇಲ್ಲಿ ಜಗಳ ಮಾತು ಗಲಾಟೆ ಜಗಳ ಎಲ್ಲ ಆಯಿತು. ಜಗಳ ಎಲ್ಲ ಆಗುವಾಗ ಅವನ ತಲೆಗೇನ ಹೆಂಡತಿ ಹೊಡೆದ್ರು, ತಲೆಗೆ, ರಫೀಕ್ನ ತಲೆಗೆ ಅವನ ಹೆಂಡತಿ ಹೊಡೆದ್ಲು. ಯಾವುದ್ರಲ್ಲಂತ ಗೊತ್ತಿಲ್ಲ ಸರ್. ತಲೆ ಎಂಥದ ಗಾಯ ಆಗಿದೆ ಅಂತೆ. ಇವನು ಅವನ ಜೀವನವನ್ನು ಸರಿ ಮಾಡಬೇಕೊಳ್ಬೇಕಲ್ಲ, ನನ್ನನ್ನು ಕೊಲ್ಲುವಾಗ ನಾನು ಏನಾದರೂ ಅದಕ್ಕೆ ವ್ಯವಸ್ಥೆ ಮಾಡಬೇಕಲ್ಲ ಅಂತೇಳಿ ಇವನು ಚಾಕು ತಗೊಂಡು ಎಂಥದ್ದು ಚುಚ್ಚಿದ್ದಾನೆ. ಹೆಂಡತಿ ಸತ್ತೋಗಿದ್ದಾಳೆ, ಗಂಡ ಜೈಲು ಪಾಲಾಗ್ತಾನೆ. 2 ಮಕ್ಕಳಿದ್ದಾರೆ ಸರ್ ಅವರಿಗೆ. ಆ ಮಕ್ಕಳ ಪರಿಸ್ಥಿತಿ ಎಂಥದ್ದು ಸರ್? ಈ ಆರಿಸ್ ಅಂತ ಹೇಳುವವನಿಗೆ ತಕ್ಕ ಪಾಠ ಕಲಿಸಬೇಕು. ಅವನಿಗೆ ಫಸ್ಟಿಗೆ ಹೇಳುವುದು ನಾನೊಂದು ಹೆಣ್ಣಾಗಿ ಹೇಳುವುದು, ಅವನಿಗೆ ಆರಿಸ್ ಅಂತ ಹೇಳುವವನಿಗೆ ತಕ್ಕ ಪಾಠ ಕಲಿಸಲೇಬೇಕು ಸರ್. ಈ ಗ್ರಾಮದವರು ಹೇಳುವುದು ಅದೇ, ನಾನೆಲ್ಲರಲ್ಲೂ ಕೇಳಿದೆ, ಎಲ್ಲರಲ್ಲಿ ಹೇಳುವುದು ಆ ರಫೀಕ್ ಅಂತ ಹೇಳುವನದು ಯಾವುದು ಕೆಟ್ಟ ಮಾತು ಇಲ್ಲಿ ಹೇಳುವುದಿಲ್ಲ, ಒಳ್ಳೆಯ ವಿಷಯನೇ ಹೇಳ್ತಾರೆ, ಒಳ್ಳೆಯ ಹುಡುಗ ಅಂತಲೇ ಹೇಳ್ತಾರೆ. ಇಲ್ಲಿ ಅವನಿಗೆ ಒಂದು ತಕ್ಕ ಪಾಠವನ್ನು ಕಲಿಸುವಂಥ ವ್ಯವಸ್ಥೆ ನೀವೆಲ್ಲ ಸೇರಿ, ನಾವು ಗ್ರಾಮದವರು ಸೇರಿ ಮಾಡಬೇಕು ಸರ್.
ಅಂದರೆ ಅವನು ಏನು ಇದಕ್ಕಿಂತ ಮೊದಲು ಈ ರೀತಿ ಅವರ ಸಂಬಂಧ ಇತ್ತ ಹೇಗೆ ಅಂತಂದರೆ, ಇದು ಮೊದಲೇ ಗೊತ್ತಿತ್ತ ವಿಷಯ ಹೇಗೆ?
ಮೊದಲೇ ಅಂತ ಹೇಳಿದರೆ ತುಂಬ ಸಲ ಜನಗಳೆಲ್ಲ ಸೇರಿ ನಮ್ಮಲ್ಲಿ ಪಂಚಾಯತಿಗೆ ಅಂತ ಹೇಳ್ತಾರೆ ಸರ್, ಅದೆಲ್ಲ ಮಾಡಿದ್ದಾರೆ, ತುಂಬ ಸಲ ಮಾಡಿದ್ದಾರೆ, ಒಂದು ಸಲ ಎರಡು ಸಲ ಅಲ್ಲ. ಈಗ ರೀಸೆಂಟ್ಲಿ ಅಂತ ಹೇಳಿದರೆ ಒಂದು ಇದು ಜುಲೈ ಅಲ್ಲ, ಜೂನಲ್ಲಿ ಏನ, ಜುಲೈ 8 ಒಂದು ಜುಲೈಯಲ್ಲಿ ಒಂದು ಸ್ವಲ್ಪ ದಿನದಿಂದ ಮತ್ತೆ ಜೂನಲ್ಲಿ ಏನ ಇದು ವಿಷಯ ಆಗಿದೆ. ಇಲ್ಲಿ ಪಂಚಾಯತಿಗೆ ಮಾಡಿದ್ದಾರೆ ತುಂಬ ಜನ ಸೇರಿ ಇದರ ವಿಷಯದಲ್ಲಿ. ಆದರೂ ಅವನು ಸುಧಾರಿಸಬೇಕಲ್ಲ ಸರ್. ಒಂದು ಜೀವನವೇ ಹೋಯಿತು, ಅವನಿಂದಾಗಿ ಆ ಹೆಣ್ಣು ಸತ್ತೋದ್ಲು. ಅವನಿಗೆ ಆವಾಗಾದರೂ ಒಂದು ಆಲೋಚನೆ ಮಾಡಲಿಕ್ಕೆ ಆಗಲಿಲ್ವಾ? ಈಗ ಎರಡು ಮಕ್ಕಳು ತಬ್ಬಲಿ ಆಗಲಿಲ್ವಾ ಸರ್?
ಈಗ RSಗೆ ಮದುವೆ ಆಗಿಲ್ವಾ?
ಆರಿಸಿಗೆ ಮದುವೆ ಆಗಿದೆ. ಪಂಚಾಯತ್ ಅಧ್ಯಕ್ಷರ ಗಂಡ ಇವರು, ಆರಿಸ್ ಅಂತ ಹೇಳುವವನು. ಇಲ್ಲಿ ಪಂಚಾಯತ್ ಅಧ್ಯಕ್ಷರಂತೆ ಅವರು. ನಾನು ಕೇಳುವಾಗ ಹೇಳಿದರು ಪಂಚಾಯತ್ ಅಧ್ಯಕ್ಷರಂತೇಳಿ. ನನಗೆ ನಿಜವಾಗೂ ಗೊತ್ತಿಲ್ಲ, ನನಗೆ ಆರಿಸ್ ಅಂತಲೇ ಹೆಸರು ಗೊತ್ತಿದ್ದದ್ದು. ಪಂಚಾಯತ್ ಅಧ್ಯಕ್ಷರಂತೆ, ಅಧ್ಯಕ್ಷರ ಗಂಡ ಇಂಥ ಕೆಲಸ ಮಾಡೋದು. ಅವನಿಗೆ ತಕ್ಕ ಪಾಠ ಏನಾದರೂ ಕಳಿಸಿ ಸರ್, ಎಲ್ಲರೂ ಸೇರಿ ಅವನಿಗೊಂದು ವ್ಯವಸ್ಥೆ ಮಾಡಿ ಅಂತೇಳಿ ನಿಮ್ಮಲ್ಲಿ ನಾನು ಕೇಳ್ಕೊಳ್ತಾ ಇರೋದು ಸರ್.
ಸೊ ಇಂಥ ವಿಚಾರ ಮೊದಲೆಲ್ಲ ಗೊತ್ತಿತ್ತು ಅಂತ ಹೇಳೋದಾದ್ರೆ ಇವತ್ತು ಇಮಿಡಿಯೇಟ್ ಪ್ರೊವೊಕೇಶನ್ ಏನಾಯಿತು ಅಂತ?
ಇವನು ಸ್ಪಾಟಲ್ಲಿ ಸಿಕ್ಕಿದ ಸರ್. ಈಗ ಸ್ಪಾಟಲ್ಲಿ ಅವನು ನೋಡಿದಾಗ ಕಾಡಿಗೆ ಇವನು ಸಹ ಕಾಯಲಿಕ್ಕೆ ಹೋದಾಗ ಅವರು ಸ್ಪಾಟಲ್ಲಿ ಸಿಕ್ಕಿದ ಕಾರಣ ಇವನಿಗೆ ಇಲ್ಲಿ ಎಲ್ಲ ವಿಷಯ ಗೊತ್ತಾದ್ದು. ಹಾಂ, ಅಲ್ಲಿಂದ ಓಡಿಸ್ಕೊಂಡು ಬರುವಾಗ ಅವರು ರಿಕ್ಷಾದಲ್ಲಿ, ಇವನು ಓಡಿಸ್ಕೊಂಡು ಬರುವಾಗ ಮುಟ್ಲಿಲ್ಲ ಅಷ್ಟೇ.
ಎಷ್ಟು ದೂರ ಇಲ್ಲಿಂದ ಕಾಡು ಉಂಟಾ, ಯಾವ ಥರ ಎಲ್ಲಿಗೆ ಹೋಗಿದ್ರು ಅವರು?
ಕಾಡಂತ ಹೇಳಿದರೆ ಒಂದು ಅರ್ಧ ಕಿಲೋಮೀಟ್ರ್, ಒಂದು ಮುಕ್ಕಾಲು ಕಿಲೋಮೀಟ್ರ್ ಅಷ್ಟೇ ಆಗಿರ್ಬೋದು ಸರ್, ಅಷ್ಟೇ ದೂರ.
ಅಲ್ಲಿ ಸಿಕ್ಕಿ ರೆಡ್ ಹ್ಯಾಂಡ್ ಸಿಕ್ಕಿದೆ.
ಹಾಂ, ರೆಡ್ಡಂಡಾಗಿ ಸಿಕ್ಕುವಾಗ ಇಲ್ಲಿ ಓಡಿಸ್ಕೊಂಡು ಬಂದರು. ಆವಾಗ ಸಿಗಲಿಲ್ಲ ಇವನು ತಪ್ಪಿಸಿದ. ಹೆಂಡತಿ ಹೀಗೆ ಆದ್ಲು.
ಈಗ ಹೇಗೆ ಇವರಿಬ್ಬರು ಅಂದರೆ ಹೆಂಡತಿ ಮತ್ತು ಗಂಡ ಹೇಗೆ ಅಂತ ಹೇಳಿ, ಇವನು ಫಾರಿನಲ್ಲೆಲ್ಲ ಇದ್ದ ಅಂತ ಕೇಳ್ಪಟ್ಟೆ.
ಅವನು ಫಾರಿನಲ್ಲಿ ಇದ್ದ ಸರ್. ಫಾರಿನಲ್ಲಿ ತುಂಬ ವರ್ಷ ಇದ್ದ. ಈಗ ಅಂತ ಹೇಳಿದರೆ ಅವನು 2 ವರ್ಷ ಆಯಿತು ಬಿಟ್ಟು ಬಂದು. ಇದೇ ವಿಷಯದಲ್ಲಿ ತಲೆ ಬಿಸಿಯಲ್ಲೇ ಅವನು ಬಿಟ್ಟು ಬಂದದಂತ ಹೇಳ್ತಾರೆ. ಅವನು ಒಳ್ಳೆ ಹುಡುಗ ಅಂತ ಇಲ್ಲಿ ಗ್ರಾಮಸ್ಥರೆಲ್ಲ ಒಳ್ಳೆ ಹುಡುಗ ಅಂತಲೇ ಹೇಳ್ತಾರೆ ಸರ್.
ಈಗ ಸಣ್ಣ ಮಕ್ಕಳು, ಈಗ ಸದ್ಯಕ್ಕೆ ತಾಯಿನೂ ಇಲ್ಲ ತಂದೆನೂ ಇಲ್ಲ.
ತಂದೆನೂ ಇಲ್ಲ.
ಸೊ ಈಗ ಮಕ್ಕಳ ಪರಿಸ್ಥಿತಿ ಏನು ಅಂತ?
ನಾನು ಅದಕ್ಕೇನು ಹೇಳೋದು, ಮಕ್ಕಳಿಗೆ ಏನಾದರೂ ಒಂದು ಪರಿಸ್ಥಿತಿ ಮಾಡಿ ಅವನಿಗೊಂದು ತಕ್ಕ ಪಾಠವನ್ನು ಕಳಿಸಿ ಅಂತ ಹೇಳೋದು ಸರ್. ಆ ಆರೀಸ್ ಅಂತ ಹೇಳುವವನಿಗೆ ತಕ್ಕ ಪಾಠವನ್ನು ಕಳಿಸಿ ಅಂತ ಹೇಳೋದು.
ಸೊ ಇದಿಷ್ಟು ಅವರ ಸಂಬಂಧಿ ಜಲಿಕತ್ ಅವ್ರು ಹೇಳ್ತಾ ಇರುವಂಥದ್ದು. ಅಂದರೆ ಇವತ್ತು ನಡೆದಂತಹ ಘಟನೆ ಈ ರೀತಿ ಆಯಿತು. ಸೊ ಇಮಿಡಿಯೇಟ್ ಪ್ರೊವೊಕೇಶನ್ ಅಂದರೆ ಅವರ ಈ ಒಂದು ಅನೈತಿಕ ಸಂಬಂಧ ಕಾರಣಕ್ಕಾಗಿ ಇಮಿಡಿಯೇಟ್ ಪ್ರೊವೊಕೇಶನ್ ಆಗಿ ರೆಡ್ ಹ್ಯಾಂಡ್ ಆಗಿ ಸಿಕ್ಬಿದ್ದಂಥ ಸಂದರ್ಭದಲ್ಲಿ ಕೊಲೆ ನಡೆದಿದೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಕ್ಯಾಮ್ರಾಮ್ಯಾನ್ ವಿಲ್ಫ್ರೆಡ್ ಜೊತೆ ಪೃಥ್ವಿರಾಜ್ ಬೊಮ್ಮನಾಕೆರೆ, TV9 Mangaluru.
ಮೊರಡ್ರು ಅಂತ ಹೇಳಿದರೆ ಬೆಳಿಗ್ಗೆ ಜಗಳ ಆಗ್ತಾ ಇತ್ತಂತೆ ಸರ್. ಬೆಳಿಗ್ಗೆ ಗಂಡ ಕೆಲಸಕ್ಕೆ ಹೋಗ್ತಾನೆ ಅಂತ ಹೋದಾಗ ಅವನಿಗೆ ಗೊತ್ತಿಲ್ಲ, ಅವನು ಹೋಗುದಿಲ್ಲ ಅಂತ ಇವರಿಗೆ ಗೊತ್ತಿಲ್ಲ. ಹೋಗಿ ಸ್ವಲ್ಪ ಹೊತ್ತು ನಿಂತಂತೆ ಅಲ್ಲಿ, ಕಾದು ನಿಂತಾಗ ಬೀಡಿ ಕೊಡಲಿಕ್ಕೆ ಹೋಗ್ತಾರೆ ಇವರು ಹೆಂಗಸು, ಇವರ ಮರ್ಡರಾದ ಹೆಂಗಸು. ಅವರು ಇದಕ್ಕೆ ಹೋಗ್ತಾರೆ ಬೀಡಿ ತಗೊಂಡು. ಅಲ್ಲಿ ಬೀಡಿ ತಗೊಂಡು ಇವನು ಆ ಮನೆಗೆ ಹೋದ, ಬೀಡಿ ಕೊಟ್ಟಿದ್ದಾರಂತ ಕೇಳಲಿಕ್ಕೆ. ಅಲ್ಲಿ ಅವರು ಹೇಳಿದಂದರೆ ಬೀಡಿ ತರಲಿಲ್ಲ ಅಂತ. ಇವನಿಗೆ ಗೊತ್ತಾಯಿತು ಈ ಆರಿಸ್ ಅಂತ ಹೇಳುವವನ ಜೊತೆಯಲ್ಲಿ ಹೋಗಿದ್ದಾನೆ ಅಂತ. ಅಲ್ಲಿ ಕಾಡು ಉಂಟಂತೆ, ಆ ಕಾಡಿನ ಒಳಗೆ ಇವರು ಹೋಗಿದ್ದಾರೆ ಇಬ್ಬರು, ಆರಿಸ್ ಮತ್ತು ಜಿನತ್.
ಕಾಡಿನಿಂದ ಹಿಂದೆ ಬರುವಾಗ ಇವನು ಕಾದು ಕೂತ. ಕಾದು ಕೂತಾಗ ಗಾಡಿ ಬಂತು. ಗಾಡಿ ಬರುವಾಗ ಇವನು ಕೈ ತೋರಿಸಿದ ಗಾಡಿಗೆ, ಇವರು ನಿಲ್ಲಿಸಲಿಲ್ಲ, ಓಡಿ ಬಂದ. ಅವನನ್ನು ಅಟ್ಟಿಸ್ಕೊಂಡು ಇವನು ಓಡಿಕೊಂಡು ಬಂದ ಹಿಂದುಗಡೆಯಿಂದ. ಅವರ ಇಬ್ಬರನ್ನು ಈ ಗಾಡಿಯಲ್ಲಿ ಝೀನತ್ತು ಸಹ ಇದ್ಲು, ಆರೀಸು ಸಹ ಇದ್ದ. ಓಡಿಸ್ಕೊಂಡು ಬಂದ. ಓಡಿಸ್ಕೊಂಡು ಬರುವಾಗ ಅವನು ಸಿಗಲಿಲ್ಲ. ಇವನು ನಡ್ಕೊಂಡು ಬರೋದು, ಅವರು ರಿಕ್ಷಾದಿಂದ ಬರೋದು, ಸ್ವಲ್ಪ ದೂರ ಇದೆ. ಬಂದು ಮುಟ್ಟುವಾಗ ಇವಳು ಮನೆಗೆ ಮುಟ್ಟಿದ್ದಾಳೆ. ಅವನು ಬರುವಾಗ ಇವನಿಲ್ಲ. ಜಗಳ ಜಗಳ ಆಯಿತು ಎಲ್ಲರದು ವಿಷಯ. ಅವನು ಒಡೆದು ತಲೆಗೆ ಒಂದು ಏಟು ಹೊಡೆದಿದ್ದಾರಂತೆ ಅವನಿಗೆ. ತಲೆಲ್ಲ ಹೊಡೆದಿದೆ ಅಂತ ವಿಷಯ ಗೊತ್ತುಂಟು ನನಗೆ. ತಲೆಲ್ಲ ಹೊಡೆದಿದೆ ಅವನಿಗೆ, ತಲೆಗೆ ಫಸ್ಟಿಗೆ ಪೆಟ್ಟು ಕೊಟ್ಟದ್ದು ಅವನಿಗೆ. ಮಾತುಕತೆ ಎಷ್ಟು ಜಗಲೆಲ್ಲ ಆಗಿದೆ ಇಲ್ಲಿ, ಇದಕ್ಕಿಂತ ಮುಂದೆನೂ ಆಗಿದೆ ಅಂತೆ ಇಲ್ಲಿ. ಆದ ತಕ್ಷಣ ಈಗ ನನ್ನ ಸೇಫ್ಟಿಗೆ ನಾನು ಮಾಡ್ಕೊಳ್ಬೇಕಲ್ಲ ಅಂತೇಳಿ ಅವನು ಅಲ್ಲಿಂದನೇ ಎಂಥದ ತೆಗ್ಗೊಂಡು ಅವರಿಗೆ ಚುಚ್ಚಿದ್ದಾನೆ ಅಂತ ಗೊತ್ತು ಸರ್. ಮತ್ತು ಇದರ ವಿಷಯದಲ್ಲಿ ಮತ್ತೆ ಬೇರೆ ಏನಿಲ್ಲ, ಅವನ ಸೇಫ್ಟಿಗೆ ಅವನು ಮಾಡ್ಕೊಂಡಿದ್ದಾನೆ.
ಹ್ಞೂ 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 ಅಲ್ಲ, ಈಗ ಫಸ್ಟು ಅಲ್ಲಿ ಯಾರು ಅಲ್ಲಿ ಕಾಡೊಳಗೆ ಹೋಗಿದ್ದು ಯಾರ್ಯಾರು ಅಂತ?
ಆರೀಸ್ ಮತ್ತು ಝೀನತ್.
ಹಾರಿಸ್ ಎಲ್ಲಿ ಅವನು?
ಆರೀಸ್ ಇಲ್ಲಿ ಅವನೇ ಪಂಚಾಯತ್ ಅಧ್ಯಕ್ಷರ ಗಂಡ ಅಂತೆ ಇಲ್ಲಿ.
ಹ್ಞೂ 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 ಹ್ಞೂ. ಸೊ ಈಗ ಅಲ್ಲಿ ಹೋಗಿ ಇವ್ರೇನು ನೋಡಿದಾರ? ಅಲ್ಲಿ ಏನಾಗಿದೆ ಅಲ್ಲಿ?
ಇವತ್ತಂತಲ್ಲ, ಅವನ ಮುಂದಿನಿಂದನೇ ಇದೇ ಅಭ್ಯಾಸ ಆಗಿದೆ ಇವರಿಗೆ.
ಹ್ಞೂ ಹ್ಞೂ ಹ್ಞೂ.
ಅವನಿಗೆ ಗೊತ್ತಿದ್ದು ಅವನು ಅದಕ್ಕೆ ಕಾದು ಕೂತ್ಕೊಂಡದ್ದಂತೆ.
ಅಂದರೆ ಅನೈತಿಕ ಸಂಬಂಧ ಅಂತ.
ಹಾಂ, ಅನೈತಿಕ ಸಂಬಂಧ ಅವರಿಗೆ ಇತ್ತಂತೆ, ಅದಕ್ಕೆ ಅವನು ಕೂತ್ಕೊಂಡದ್ದು, ಕಾದು ಕೂತ್ಕೊಂಡದ್ದು.
ಹ್ಞೂ. ಬೀಡಿ ಎಲ್ಲಿಗೆ ಕೊಡಕ್ಕೆ ಹೋಗಿದ್ದು ಅಂತೇಳಿ
ಬೀಡಿ ಅಲ್ಲಿ ಸ್ವಲ್ಪ ದೂರ ಇಲ್ಲಿಂದ.
ಇವ್ರು ಕಟ್ತಾ ಇದ್ದಿದ್ದ?
ಇವರು ಬೀಡಿ ಕಟ್ತಾ ಇದ್ರು. ಈ ಬೀಡಿಯನ್ನು ಕೊಡಲಿಕ್ಕೆ ಆ ಅಂಗಡಿಗೆ ಹೋಗ್ತಾರೆ.
ಹ್ಞೂ
ಈ ಅಂಗಡಿಗೆ ಈ ಗಂಡ ಆದವನು ಈಗ ಬೀಡಿ ನನ್ನ ಹೆಂಡತಿ ಬೀಡಿ ತಗೊಂಡು ಬಂದಿದ್ದಲ್ಲ ಅಂತ ಕೇಳಲಿಕ್ಕೆ ಹೋಗಿದ್ದಾನೆ ಅಲ್ಲಿಗೆ.
ಹ್ಞೂ
ಅವರು ಹೇಳಿದರು ಬೀಡಿ ತರಲಿಲ್ಲ ಅಂತ.
ಹ್ಞೂ
ಅದಕ್ಕೆ ಅವನಿಗೆ ಗೊತ್ತಾಗಿ ಅವನಲ್ಲಿ ಕಾದು ಕೂತದ್ದು.
ಹ್ಞೂ ಹ್ಞೂ ಹ್ಞೂ. ಎಷ್ಟು ದೂರದಲ್ಲಿ ಮನೆ ಹತ್ರ ಆಗಿರೋದಾ ಹೇಗೆ ಇನ್ಸಿಡೆಂಟ್ ಇದು?
ಇನ್ಸಿಡೆಂಟ್ ಮನೆ ಹತ್ರ ಆಗಿದ್ದು ಸರ್.
ಅವತ್ತು ಅದು ಕಾಡು ಎಲ್ಲಿ?
ಕಾಡು ಸ್ವಲ್ಪ ದೂರ, ಒಂದು 2 ಕಿಲೋಮೀಟ್ರ್ ಉಂಟು.
ಹ್ಞೂ ಹ್ಞೂ ಹ್ಞೂ.
ಎರಡಲ್ಲ, ಒಂದೂವರೆ, ಒಂದು ಅರ್ಧ, ಒಂದು ಅಷ್ಟೇ.
ಒಂದು ಅರ್ಧ ಕಿಲೋಮೀಟರ್. ಹ್ಞೂ ಹ್ಞೂ
ಓ, ಇಲ್ಲಿಂದ ಅಷ್ಟೇ ಇರೋದು ಸರ್.
ಹ್ಞೂ
ಎಷ್ಟು ವರ್ಷ ಆಯ್ತು ಅಂತ ಅವರಿಗೆ ಅನೈತಿಕ ಸಂಬಂಧ ಇತ್ತ ಅಂತ?
ನಮಗೆ ಗೊತ್ತಾಗುವ ವಿಷಯದಲ್ಲಿ ಒಂದು 2, 1.5 ವರ್ಷ ಎಲ್ಲ ಇದು ಆಗ್ತಾನೆ ಉಂಟು.
ಹ್ಞೂ
ಆವತ್ತಿಂದ ಇವತ್ತಿನ ತನಕ ಪಂಚಾಯತಿಗೆ ಎಂಥದ್ದು ಅದೆಲ್ಲ ಉಂಟಲ್ಲ, ಅದೆಲ್ಲ ಆಗ್ತಾ ಇರ್ತದೆ ಇಲ್ಲಿ.
ಹ್ಞೂ ಹ್ಞೂ ಹ್ಞೂ
ಅದೇ ವಿಚಾರದಲ್ಲಿ.
ಅದೇ ವಿಚಾರದಲ್ಲಿ, ಅವನ ವಿಚಾರದಲ್ಲೇ ಪಂಚಾಯತಿಗೆಲ್ಲ ಆಗ್ತಾ ಇರ್ತದೆ.
ಹ್ಞೂ
ಈಗ ಗಂಡ ಅವರು ರಫೀಕ್ ಅವರು ದುಬೈಯಿಂದ ಅದೇ ವಿಚಾರದಲ್ಲಿ 2 ವರ್ಷದಿಂದ ಇಲ್ಲಿಗೆ ಬಂದದಂತ ಹೇಳ್ತಾರೆ, ಪತ್ನಿಯ ವಿಚಾರದಲ್ಲಿ.
ಅವನು ಅದೇ ಟೆನ್ಷನಲ್ಲಿ ಮುಂದಿನಿಂದನೇ ಅದೇ ವಿಷಯ. ಅವನು ನಿಜವಾಗೂ ಅವನಿಗೆ ಎಂಥದ ಹುಷಾರಿಲ್ಲ.
ಹ್ಞೂ
ಅವನು ಅಷ್ಟು ವರ್ಷದಿಂದ ಇಷ್ಟು ವರ್ಷ ಅಲ್ಲ, ತುಂಬ ವರ್ಷ ಆಯಿತು ಅವನು ಸೌದಿಯಲ್ಲಿ ಇದ್ದದ್ದು, ಕೆಲಸ ಮಾಡೋದು ತುಂಬ ವರ್ಷ ಆಯಿತು.
ಹ್ಞೂ ಹ್ಞೂ
ಅವನು ಬಂದು ಈಗ ಊರಿಗೆ ಬಂದು ಒಂದು ವರ್ಷ 2 ವರ್ಷ ಆಯ್ತೇನು ಗೊತ್ತಿಲ್ಲ ಅಷ್ಟೇ.
ಹ್ಞೂ. ಮೊದಲು ಸೌದಿಯಲ್ಲಿ ಕೆಲಸ ಮಾಡೋದು?
ಸೌದಿಯಲ್ಲಿ ಕೆಲಸ ಮಾಡ್ತಾ ಇದ್ದ ಅವನು.
ಏನು ಕೆಲಸ ಮಾಡೋದು ಇಲ್ಲಿ ಅಲ್ಲೆಲ್ಲ?
ಅಲ್ಲಿ ಎಂತ
ಹ್ಞೂ, ಬೇರೆ ಏನು?
ಚಿಕನ್ ಶಾಪ ಏನೋ ಮಾಡ್ದೆ ಇಲ್ಲಿ ಊರಲ್ಲಿ ಸಹ ಚಿಕನ್ ಶಾಪಲ್ಲಿ ಅವನು ಕೆಲಸ ಮಾಡೋದು.
ಹ್ಞೂ ಹ್ಞೂ. ಸೊ
ಈಗ ಅಂತ ಹೇಳಿದರೆ ಎಲ್ಲರೂ ಕರೆದ್ರೆ ಕೂಲಿ ಕೆಲಸಕ್ಕೆಲ್ಲ ಹೋಗ್ತಾನೆ.
ಹ್ಞೂ ಹ್ಞೂ ಹ್ಞೂ.
ಎಷ್ಟು ಜನ ಮಕ್ಕಳು ಎಲ್ಲ?
ಇಬ್ಬರು ಸರ್, ಒಂದು ಗಂಡು ಒಂದು ಹೆಣ್ಣು.
ಈಗ ಮಕ್ಕಳ ಸ್ಥಿತಿ ಹೆಂಗೆ ಅಂತ? ಈಗ ತಾಯಿ ಕೂಡ ಇಲ್ಲ, ಮತ್ತು ತಂದೆ ಪೊಲೀಸರು ತಗೊಂಡು ಹೋಗಿದ್ದಾರೆ. ಮಕ್ಕಳನ್ನು ನೋಡ್ಕೊಳ್ಳಿಕ್ಕೆಲ್ಲ ಇದ್ದಾರಾ?
ಮಕ್ಕಳನ್ನು ನೋಡ್ಕೊಳ್ಳಿಕ್ಕೆ ಅಂತ ಹೇಳಿದರೆ ಸರ್, ಈ ಮಕ್ಕಳದಲ್ಲಿ ಅವ್ರಿಗೆ ಅಜ್ಜ ಅಜ್ಜಿ ಇದ್ದಾರೆ. ಅಜ್ಜ ಅಜ್ಜಿ ಅಂತ ಹೇಳಿದರೆ ಈ ಮಕ್ಕಳೇನು ಅವರಿಗೆ ಕೊಡೋದಿಲ್ಲ.
ಹ್ಞೂ ಹ್ಞೂ
ಮಕ್ಕಳು ಮಕ್ಕಳ ಇದಕ್ಕೆ ಹೊರತು ಅಜ್ಜ ಅಜ್ಜಿಗೆ ತಂದೆ ತಾಯಿಗೆ ಏನು ಊಟ ಅವರು ಕೊಡುವವರಲ್ಲ.
ಹ್ಞೂ ಹ್ಞೂ
ಅಲ್ಲಿ ಮಗಳ ಗಂಡ ಇದ್ದಾನೆ, ಅವನು ದುಡ್ದು ಅವರನ್ನು ಸಾಕ್ತಾನೆ,
ಹ್ಞೂ ಹ್ಞೂ
ಅವನು ಅವರನ್ನು ಸಾಕ್ತಾನೆ ಅಷ್ಟೇ. ಇವರು ಮಕ್ಕಳೇನು ಕೊಡೋದಿಲ್ಲ, ಅವರ ಮಕ್ಕಳು ಅವರಿಗೆ ಊಟ ಕೊಡೋದಿಲ್ಲ, ಅವರು ಅವರೇ ಅಷ್ಟಕ್ಕೆ ಜೀವನ ಮಾಡ್ತಾ ಇದ್ದಾರೆ. ಅವರು ಇವರ ವಿಷಯಕ್ಕೆಲ್ಲ, ಇವರ ಅವರ ವಿಷಯಕ್ಕೆಲ್ಲ ಹಾಗೆ ಏನಾದರೂ ಫಂಕ್ಷನ್ ಇದ್ದರೆ ಹೋಗ್ತಾರೆ ಬರ್ತಾರೆ.
ಹ್ಞೂ ಹ್ಞೂ ಅಲ್ಲ, ಇವ್ರಿಗೆ ಮಕ್ಕಳು ಎಷ್ಟು ಅಂತ?
ಈ ಡೆತ್ ಆದವರಿಗೆ ಎರಡು, ಒಂದು ಹೆಣ್ಣು ಒಂದು ಗಂಡು. ಶಾಲೆಗೆ ಹೋಗ್ತಾರಂತ. ಹ್ಞೂ.
ನಿಮ್ಮ ಹೆಸರು?
ನನ್ನ ಹೆಸರು ಸಲೀಕತ್.
ರಿಲೇಟಿವ್ ಅಲ್ಲ ಅವ್ರದ್ದು?
ಹೌದು ಸರ್, ನಾನು district level labour card district level ಅಲ್ಪಸಂಖ್ಯಾತರ ಇಲಾಖೆಯಲ್ಲಿ ಅಧ್ಯಕ್ಷರಾಗಿ ಕೆಲಸ ಮಾಡ್ತಾ ಇದ್ದೇನೆ.
ಜರೀನ್.